ನಮಸ್ಕಾರ, welcome to Yo T V Kannada. Valmiki ರಾಮಾಯಣದಲ್ಲಿ ಬರೆದ ಮಾಹಿತಿಯ ಪ್ರಕಾರ ರಾಮ, ಲಕ್ಷ್ಮಣ ಮತ್ತು ಸೀತೆಯ ವ್ಯಕ್ತಿತ್ವ ಹಾಗೂ ಧರ್ಮ ಮಾರ್ಗವನ್ನು ವಿವರಿಸುತ್ತದೆ. ಅಂತೆಯೇ ರಾಮನ ಬಗ್ಗೆ ತಿಳಿದಿರುವ ವಿಶೇಷ ಸಂಗತಿಗಳನ್ನು ತಿಳಿಸಲಾಗಿದೆ. ರಾಮಾಯಣದ ಕಥೆಗೆ ಸಂಬಂಧಿಸಿದಂತೆ ತಿಳಿಯದೇ ಇರುವ ಅನೇಕ ವಿಷಯಗಳಿವೆ. ಅವು ಒಮ್ಮೆ ಆಶ್ಚರ್ಯವನ್ನು ಕೂಡ ಉಂಟು ಮಾಡಬಹುದು, ಆದರೆ ಅವು ನಿಜ ಸಂಗತಿಗಳಿಂದ ಕೂಡಿವೆ. ಅಂತಹ ಅನೇಕ ವಿಷಯಗಳ ಬಗ್ಗೆ ನಾವಿಲ್ಲಿ ತಿಳಿಯೋಣ. ಜನರ ಕಲ್ಯಾಣಕ್ಕಾಗಿ ಅವತರಿಸಿ ಬಂದ ವಿಷ್ಣುವಿನ ಅವತಾರವೇ ಶ್ರೀ ಮರ್ಯಾದಾ ಪುರುಷೋತ್ತಮ ರಾಮನ ಅವತಾರ. ರಾಮನ ಅವತಾರದಲ್ಲಿ ಮನುಕುಲವು ಯಾವ ರೀತಿಯ ಧರ್ಮ ಕರ್ಮಗಳನ್ನು ಅನುಸರಿಸಬೇಕು, ಜೀವನದಲ್ಲಿ ಸದ್ಗತಿ ಪಡೆಯುವುದು ಹೇಗೆ ಎನ್ನುವುದನ್ನು ಶ್ರೀರಾಮ ನಮಗೆ ತಿಳಿಸಿದ್ದಾನೆ. ವಾಲ್ಮೀಕಿ ರಾಮಾಯಣದ ಪ್ರಕಾರ ಈ ಮಹಾಕಾವ್ಯವು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಹೊಂದಿದೆ. ಐನೂರು ಉಪಖಂಡ ಮತ್ತು ಏಳು ಕಾಂಡ ಉತ್ತರಗಳನ್ನು ಒಳಗೊಂಡಿದೆ. ತುಳಸಿದಾಸರ ರಾಮಾಯಣದಲ್ಲಿ ಸೀತೆಯ ಸ್ವಯಂವರದಲ್ಲಿ ರಾಮನು ಶಿವಧನಸ್ಸನ್ನು ಎತ್ತಿ ಮುರಿದನು ಎಂದು ಉಲ್ಲೇಖಿಸಲಾಗಿದೆ. ಅದೇ ವಾಲ್ಮೀಕಿ ರಾಮಾಯಣದಲ್ಲಿ ಈ ಘಟನೆಗಳ ಬಗ್ಗೆ ಯಾವುದೇ ಉಲ್ಲೇಖಗಳಿಲ್ಲ ಎನ್ನಲಾಗುವುದು. ಶ್ರೀರಾಮಚರಿತ ಮಾನಸ ಅವರ ಪ್ರಕಾರ ಸೀತೆಯ ಸ್ವಯಂವರದಲ್ಲಿ ಪರಶುರಾಮರು ಬಂದಿದ್ದರು. ಆದರೆ ರಾಮಾಯಣದ ಪ್ರಕಾರ ಪರಶುರಾಮರು ರಾಮ ಸೀತೆಯನ್ನು ವಿವಾಹವಾಗಿ ಅಯೋಧ್ಯೆಗೆ ಕರೆದೊಯ್ಯುವಾಗ ಪರಶುರಾಮರು ಬಂದಿದ್ದರು ಎಂದು ಹೇಳಲಾಗುತ್ತದೆ. ರಾಮನು ವನವಾಸಕ್ಕೆ ಹೋಗುವಾಗ ಅವನಿಗೆ ಇಪ್ಪತ್ತ ಏಳು ವರ್ಷ ವಯಸ್ಸಾಗಿತ್ತು. ಇನ್ನು ರಾಮನು ವನವಾಸಕ್ಕೆ ಹೋಗುತ್ತಾನೆ ಎನ್ನುವುದನ್ನು ತಿಳಿದ ಲಕ್ಷ್ಮಣನು ಬಹಳ ಕೋಪಕ್ಕೆ ಒಳಗಾದನು. ನಂತರ ತಂದೆಯೊಂದಿಗೆ ಹೋರಾಟ ಮಾಡಿ ರಾಜನ ಸ್ಥಾನವನ್ನು ಪಡೆಯಬೇಕು ಎಂದು ರಾಮನಲ್ಲಿ ಕೇಳಿಕೊಂಡಿದ್ದನು. ರಾಮನು ಸಮಾಧಾನವಾಗಿ ಅವನಿಗೆ ಬುದ್ಧಿ ಹೇಳಿದ ನಂತರ ಲಕ್ಷ್ಮಣನು ಸಮಾಧಾನ ಮಾಡಿಕೊಂಡನು ಎಂದು ಹೇಳಲಾಗುತ್ತದೆ. ಇನ್ನು ದಶರಥನು ರಾಮನನ್ನು ಕಾಡಿಗೆ ಕಳುಹಿಸುವಾಗ ಸಾಕಷ್ಟು ಸಂಪತ್ತುಗಳನ್ನು ಕೊಟ್ಟು ಕಳುಹಿಸಬೇಕು ಎಂದು ಬಯಸಿದ್ದನು. ಆದ್ರಿಂದಾಗಿ ಅವನು ಕಾಡಲ್ಲಿ ಇದ್ದರೂ ಕೂಡ ಸಂತೋಷವಾಗಿ ಇರುತ್ತಾನೆ ಎನ್ನುವ ನಂಬಿಕೆ ದಶರಥರದಾಗಿತ್ತು. ಆದರೆ ಅವನ ಮೂರನೇ ಪತ್ನಿ ಕೈಕೇಯಿ ಅದಕ್ಕೆ ಅವಕಾಶ ಕೊಡಲಿಲ್ಲ ಎಂದು ಹೇಳಲಾಗುತ್ತದೆ. ರಾಮಾಯಣದಲ್ಲಿ ರಾವಣನು ಸೀತಾದೇವಿಯನ್ನು ಅಪಹರಣ ಮಾಡುವಾಗ ಪಕ್ಷಿಗಳ ರಾಜನಾದ ಜಟಾಯು ಸೀತೆಯನ್ನು ರಕ್ಷಿಸಲು ಪ್ರಯತ್ನಿಸಿದ. ಅದರಿಂದ ಜಟಾಯುವಿನ ಪ್ರಾಣ ಹೋಯಿತು ಎಂದು ಹೇಳಲಾಗುತ್ತದೆ. ಆದರೆ ಕೆಲವೊಂದು ಉಲ್ಲೇಖಗಳ ಪ್ರಕಾರ ಸೀತಾದೇವಿಯನ್ನು ರಕ್ಷಿಸಲು ಹೋಗಿದ್ದು ಜಟಾಯು ಅಲ್ಲ, ಅವರ ತಂದೆ ಅರುಣ ಎಂದು ಹೇಳಲಾಗುತ್ತದೆ. ಇನ್ನು ರಾವಣನಿಗೆ ಒಂದು ಹೆಣ್ಣಿನ ಕಾರಣದಿಂದ ಮೃತ್ಯು ಸಮೀಪಿಸುತ್ತದೆ ಎಂದು ಹೇಳಲಾಗುತ್ತದೆ. ಇದಕ್ಕೆ ಸಾಕ್ಷಿಯಂತೆ ಒಮ್ಮೆ ಪುಷ್ಪಕ ವಿಮಾನದಲ್ಲಿ ರಾವಣನು ಹೋಗುತ್ತಿದ್ದನು. ಆ ಸಮಯದಲ್ಲಿ ಒಬ್ಬ ಸುಂದರ ಮಹಿಳೆ ವಿಷ್ಣು ದೇವರನ್ನು ವಿವಾಹ ಆಗಬೇಕು ಎನ್ನುವ ಕಾರಣದಿಂದ ಭಕ್ತಿಯಿಂದ ವಿಷ್ಣು ದೇವರನ್ನು ಪೂಜಿಸುತ್ತಿದ್ದಳು. ಆಗ ರಾವಣನು ಅವಳನ್ನು ಪಡೆಯಲು ಅವಳ ಜಡೆ ಹಿಡಿದು ಎಳೆತಂದನು. ಅದರಿಂದ ನೊಂದ ಮಹಿಳೆ ರಾವಣನಿಗೆ ಶಾಪ ನೀಡಿ ಅಲ್ಲಿಯೇ ಪ್ರಾಣ ಬಿಟ್ಟಳು. ಅದರಂತೆ ಸೀತೆಯ ಸೌಂದರ್ಯಕ್ಕೆ ಮೋಹಿತನಾಗಿದ್ದ ಅಸುರ ರಾವಣ ಮತ್ತು ರಾಮನ ನಡುವೆ ಹೆಣ್ಣಿನ ಕಾರಣಕ್ಕಾಗಿ ರಾಮಾಯಣದ ದೊಡ್ಡ ಮಹಾಯುದ್ಧವೇ ನಡೆಯುತ್ತದೆ. ಈ ಹೋರಾಟದಲ್ಲಿ ರಾಮನು ರಾವಣನನ್ನು ಸೋಲಿಸಿದನು. ರಾವಣನು ರಾಮನ ವಿರುದ್ಧ ಹೋರಾಟ ಮಾಡಲು ಮಂತ್ರಿಗಳಲ್ಲಿ ಹಾಗೂ ಇತರ ರಾಜರಲ್ಲಿ ಸಲಹೆ ಕೂಡ ಕೇಳಿದನು. ಆದರೆ ಆ ಸಮಯದಲ್ಲಿ ರಾವಣನ ಸಹೋದರನಾದ ವಿಭೀಷಣನು ಸೀತೆಯನ್ನು ಬಂಧನದಿಂದ ಮುಕ್ತಿಗೊಳಿಸಿ ಯುದ್ಧವನ್ನು ಮಾಡದೇ ಇರಲು ಸಲಹೆಯನ್ನ ನೀಡಿದನು. ರಾಮನ ಪರವಾಗಿ ವಿಭೀಷಣ ಮಾತನಾಡಿರುವುದು ರಾವಣನಿಗೆ ಇಷ್ಟವಾಗಲಿಲ್ಲ. ಆದ್ದರಿಂದ ಅವನನ್ನು ತನ್ನ ರಾಜ್ಯದಿಂದ ಹೊರಹಾಕಿದನು. ಹಾಗಾಗಿ ವಿಭೀಷಣನು ರಾಮನಿಗೆ ಯುದ್ಧದಲ್ಲಿ ಸಹಾಯ ಮಾಡಿದನು. ರಾವಣನ ಹತ್ತು ತಲೆಯ ಶಕ್ತಿ ಹಾಗೂ ದೌರ್ಬಲ್ಯದ ಬಗ್ಗೆ ರಾಮನಿಗೆ ತಿಳಿಸಿದನು. ವಿಭೀಷಣನ ಸಹಾಯದಿಂದ ರಾವಣನನ್ನು ಸೋಲಿಸಲು ರಾಮನಿಗೆ ಸಹಾಯವಾಯಿತು. ಆದ್ದರಿಂದ ಯುದ್ಧದ ನಂತರ ರಾಮನು ಲಂಕೆಗೆ ವಿಭೀಷಣನನ್ನು ರಾಜನನ್ನಾಗಿ ಮಾಡಿದನು. ಇನ್ನು ರಾವಣನು ಎಲ್ಲ ರಾಕ್ಷಸರ ರಾಜ. ಅವನು ಬಾಲ್ಯದಿಂದಲೇ ಹತ್ತು ತಲೆಯನ್ನು ಹೊಂದಿದ್ದರಿಂದ ಎಲ್ಲರೂ ಅವನನ್ನು ನೋಡಿ ಭಯ ಪಡುತ್ತಿದ್ದರು. ರಾವಣನು ಶಿವನ ಭಕ್ತನಾಗಿದ್ದನು ಕೂಡ. ಉತ್ತಮ ವೇದಾಭ್ಯಾಸ ಮಾಡಿದ ವಿದ್ವಾಂಸನು ಕೂಡ ಆಗಿದ್ದನು. ವೀಣಾ ವಾದವನ್ನು ಹೆಚ್ಚು ಇಷ್ಟಪಡುತ್ತಿದ್ದನು ರಾವಣ. ಹಾಗಾಗಿ ತನ್ನ ಧ್ವಜದಲ್ಲಿ ವೀಣೆಯನ್ನು ಸಂಕೇತವನ್ನಾಗಿ ಬಳಸಿದನು. ವೀಣಾ ವಾದನವನ್ನು ನುಡಿಸಲು ಬಹಳ ಇಷ್ಟಪಡುತ್ತಿದ್ದನು ಕೂಡ ಎಂಬುದು ಒಂದು ವಿಶೇಷವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.